ಭಟ್ಕಳದಲ್ಲಿ ಭಾರೀ ಮಳೆ, ಜನರ ಜೀವನ ಅಸ್ತವ್ಯಸ್ತ. uttara kannada ಜಿಲ್ಲೆಯ ಭಟ್ಕಳದ ಅಗ್ಗ ಗ್ರಾಮದ ಸೇತುವೆ ಮೇಲಿಂದ ಹರಿಯುತ್ತಿರುವ ನೀರು ಅಪಾಯಕಾರಿ ಸ್ಥಿತಿಯಲ್ಲಿ ಹರಿಯುತ್ತಿರುವ ನದಿ ನೀರು ಭಟ್ಕಳದ ತಗ್ಗು ಪ್ರದೇಶಗಳಲ್ಲಿ ಜಲಾವೃತಗೊಂಡಿದೆ. ಕಳೆದ ಎರಡು ಗಂಟೆಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಜನರ ಜೀವನ ಅಸ್ತವ್ಯಸ್ತವಾಗಿದೆ.
ಇದು ಮುಂಡೊಳ್ಳಿ ರೋಡು. ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ನೀರಿನ ರಭಸ ರಸ್ತೆ ಮೇಲೆ ಹೋಗ್ತಾ ಇರೋದು ಮುಂಡಳ್ಳಿಯಲ್ಲಿ. ಚೌತ್ನಿಂದ ಮುಂದೆ ಬಂದು ಮುಂಡೊಳ್ಳಿ ಭಾಗಕ್ಕೆ ಬರ್ತದೆ.
ಒಬ್ರಿಗೆಲ್ಲ ವಾಪಸ್ ಹೆದರಿಕೆ. ಹಾ. ಇದ್ದ ಹೈಟ್ ಕಮ್ಮಿ ಆಯ್ತು.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.